ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಹೈಯರ್ನಿಂದ ಒಂದು ಆಸಕ್ತಿಕರ ಪ್ರಾಡಕ್ಟನ್ನು ರಿವ್ಯೂ ಮಾಡಲಿದ್ದೇವೆ. ಬಾಕ್ಸ್ನ ಈಗ ಓಪನ್ ಮಾಡೋಣ. ಡೈಲಿ ಕೆಲಸಗಳಲ್ಲಿ ಒಂದು ರೋಬೋವಿನ ಹೆಲ್ಪ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈ ರೋಬೋ ಆ ಉದ್ದೇಶವನ್ನು ಪೂರೈಸುತ್ತೆ. ಪ್ರತಿಯೊಂದು ಮನೆಯವರು ಸಹ ತಮ್ಮ ಮನೆಗಳನ್ನು ಕ್ಲೀನ್ ಮಾಡೋದಕ್ಕೆ ಇದನ್ನು ಬಳಸಬಹುದು. ಇದರಲ್ಲಿ ಬರುತ್ತೆ ಒಂದು ವಾರಂಟಿ ಕಾರ್ಡ್ ಮತ್ತು ಯೂಸರ್ ಮ್ಯಾನ್ಯುಯಲ್. ಯೂಶಲಿ ಮಾರ್ಕೆಟಲ್ಲಿ ಗ್ರೇ ಕಲರ್ ಮಾತ್ರ ಸಿಗ್ತಿದೆ. ಸೊ ನೀವು ಆರ್ಡರ್ ಮಾಡಿದರೂ ನಿಮ್ಗೆ ಇದೇ ಕಲರ್ ಸಿಗುತ್ತೆ. ಇದರೊಂದಿಗೆ 4 ಕ್ಲೀನಿಂಗ್ ಬ್ರಷ್ಗಳು, ಒಂದು dusting brush, charger, remote, mopping tray. ಇದರಲ್ಲಿ ಬಟ್ಟೆನ ತೆಗೆದುಹಾಕೋಕ್ಕೆ ಆಪ್ಷನ್ಸ್ ಕೂಡ ಇದ್ದಾವೆ. ಅದ್ರ ಜೊತೆಗೆ extra mopping cloth, extra air filter, charging station ಕೂಡ ಸಿಗುತ್ತೆ. ಇಡೀ ಬಾಕ್ಸ್ನಲ್ಲಿರೋ ವಸ್ತುಗಳು ಈ ರೀತಿ ಕಾಣುತ್ತೆ. ಸೈಡಲ್ಲಿ 2 ಸ್ಪಂಜ್ಗಳನ್ನು ಕೊಟ್ಟಿದ್ದಾರೆ. ಅದನ್ನು ತೆಗೆದಿಲ್ಲ ಅಂದರೆ ಸೆನ್ಸರ್ ವರ್ಕ್ ಆಗಲ್ಲ. ಈಗ ಇದನ್ನು ಉಲ್ಟಾ ಮಾಡಿದರೆ 2 ಚಕ್ರಗಳಿದ್ದಾವೆ. ಇವು ಏನಾದರೂ ಅಡ್ಡ ಸಿಕ್ಕಿದ್ರೂ ಆಟೋಮೆಟಿಕ್ಕಾಗಿ ಹೈಟ್ನ ಅಡ್ಜಸ್ಟ್ ಮಾಡಿಕೊಂಡು ಮುಂದೆ ಹೋಗ್ಬಿಡುತ್ತೆ. ಈ ಮಧ್ಯದಲ್ಲಿ ಯೆಲ್ಲೋ ಕಲರ್ ಕ್ಲಿಪ್ ಕಾಣಿಸ್ತಿದೆಯಲ್ಲ, ಇದೇ ಆ್ಯಕ್ಚುಲ್ ಡಸ್ಟ್ನ ಎಳ್ಕೊಳ್ಳೋ ವ್ಯಾಕ್ಯೂಮ್. ಇಲ್ಲಿರೋ ರೋಲರ್ಗಳು ಧೂಳನ್ನು ಎಳ್ಕೊಂಡು ಡಸ್ಟ್ಬಿನ್ನ ಕಡೆಗೆ ತಳ್ಳುತ್ತೆ. ಹಾಗೆ ಇಲ್ಲಿರೋ ಡಸ್ಟಿಂಗ್ ಬ್ರಷನ್ನು ಯೂಸ್ ಮಾಡಿಕೊಂಡು ರೋಲರನ್ನು ಕ್ಲೀನ್ ಮಾಡಬೇಕಾಗುತ್ತೆ. ರೋಲರ್ನಲ್ಲಿ ಅಂಟ್ಕೊಳ್ಳೋ ಕೂದಲು ಅಥವಾ ದಾರಗಳನ್ನು ಇದರಲ್ಲಿರೋ ಬ್ಲೇಡ್ನ ಯೂಸ್ ಮಾಡಿ ಕ್ಲೀನ್ ಮಾಡಬೇಕಾಗುತ್ತೆ. ಇವುಗಳ ಮೇಲೆ ಆರ್ ಮತ್ತು ಎಲ್ ಅಂತ ಬರೆದಿದ್ದಾವೆ. ಆರ್ ಅಂತ ಇರೋದನ್ನು ಮೆಷಿನ್ನ ರೈಟ್ ಸೈಡ್ಗೆ ಮತ್ತು ಎಲ್ ಅಂತ ಇರೋದನ್ನು ಮೆಷಿನ್ನ ಲೆಫ್ಟ್ ಸೈಡ್ಗೆ ಹಾಕಿ. ಈ ಎರಡು ಬ್ರಷ್ಗಳು ಸೈಡಲ್ಲಿರೋ ಧೂಳನ್ನು ಮಧ್ಯಕ್ಕೆ ಎಳೆದು ವ್ಯಾಕ್ಯೂಮ್ನ ಕಡೆಗೆ ತಳ್ಳುತ್ತವೆ. ಈ ಎರಡು ಮೆಟಲ್ ಪಾಯಿಂಟ್ಗಳು ಚಾರ್ಜಿಂಗ್ ಸ್ಟೇಷನ್ಗೆ ಕನೆಕ್ಟ್ ಆಗಿ ಚಾರ್ಜ್ ಆಗೋಕ್ಕೆ ಶುರುವಾಗುತ್ತೆ. ಇದು ಎಲ್ಲ ಡಸ್ಟನ್ನು ಕಲೆಕ್ಟ್ ಮಾಡ್ಕೊಳ್ಳೋ ಡಸ್ಟ್ ಪ್ಯಾನ್. ಇದನ್ನು ತೆಗೆಯಲು ಕಾಣಿಸ್ತಿರೋ ಯೆಲ್ಲೋ ಕಲರ್ ಬಟನನ್ನು ಒತ್ತಿ ಆಚೆ ತೆಗೆಯಬೇಕಾಗುತ್ತೆ. ಇದನ್ನು ಕ್ಲೀನ್ ಮಾಡೋಕ್ಕೆ ಈ ಕ್ಯಾಪನ್ನು ತೆಗೆದು ಧೂಳನ್ನು ಬಿಸಾಕಬೇಕಾಗುತ್ತೆ. ಆನಂತರ ಏರ್ ಫಿಲ್ಟರ್ಸ್ನ ತೆಗೆದು ಕ್ಲೀನ್ ಮಾಡ್ಕೋಬೇಕಿರುತ್ತೆ. ಡಸ್ಟಿಂಗ್ ಮಾಡಿದ ತಕ್ಷಣ ಮಾಪ್ ಮಾಡಬೇಕು ಅಂದರೆ ಮಾಪನ್ನು ಉಲ್ಟಾ ತಿರುಗಿಸಿ ನೀಲಿ ಕಲರ್ ರಬ್ಬರ್ ಕ್ಯಾಪ್ನ ತೆಗಿಬೇಕಾಗುತ್ತೆ. ಆಮೇಲೆ ಯಾವ ಲೆವೆಲ್ವರೆಗೂ ನೀರನ್ನು ತುಂಬಿಸ್ಬೇಕು ಅಂತ ಮಾರ್ಕಿಂಗ್ ಇದೆ. ಮತ್ತು ಯೆಲ್ಲೋ ಬಟನ್ನ ಒತ್ಕೊಂಡು ಒಳಗೆ ತಳ್ಳಬೇಕಾಗುತ್ತೆ. ನೆಕ್ಸ್ಟ್ ಇದರ ಜೊತೆ ಬರೋ ರಿಮೋಟ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಕಾಣೋ ಬಟನ್ ಆಟೋ ಕ್ಲೀನಿಂಗ್. ನೀವು ಇದನ್ನು ಒತ್ತಿದಾಗ ಮನೆಯೆಲ್ಲ ಮೆಷಿನ್ ಆಟೋಮೆಟಿಕ್ಕಾಗಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಬಿಡುತ್ತೆ. ಇಲ್ಲಿರೋ ಬಟನ್ 3 ವಿಭಿನ್ನ ವಿಧಾನಗಳನ್ನು ಆಯ್ಕೆ ಮಾಡೋಕ್ಕೆ ಬಳಸಲಾಗುತ್ತೆ. ಒಂದು ಬಾರಿ ಒತ್ತಿದ್ರೆ ಆಟೋ ಕ್ಲೀನಿಂಗ್, ಎರಡನೇ ಬಾರಿ ಒತ್ತಿದ್ರೆ ಕಾರ್ನರ್ ಕ್ಲೀನಿಂಗ್ ಮತ್ತು ಮೂರನೇ ಬಾರಿ ಒತ್ತಿದ್ರೆ ಎಡ್ಜ್ ಕ್ಲೀನಿಂಗ್ ಮೋಡ್ ಆನ್ ಆಗುತ್ತೆ. ಮಧ್ಯದಲ್ಲಿ ಇರೋ ಬಟನ್ ಮೆಷಿನ್ನ ಬೇಡ ಅಂದಾಗ ಪಾಸ್ ಮಾಡಿ ಇಲ್ಲ ರೆಸ್ಯೂಮ್ ಮಾಡೋಕ್ಕೆ ಉಪಯೋಗ ಮಾಡ್ಕೋಬೋದು. ಇಲ್ಲಿ ಕಾಣ್ತಿರೋ ಆರೋ ಬಟನ್ಸ್ ಬಂದು ಅಕಸ್ಮಾತ್ ರೋಬೋ ಬೇಡ ಅನ್ನೋ ಕಡೆಗೆ ಹೋಯ್ತು ಅಂದರೆ ಅದನ್ನು ನಿಮಗೆ ಬೇಕಿರೋ ಕಡೆಗೆ ಕಳಿಸೋಕೆ ಯೂಸ್ ಮಾಡ್ಬೋದು. ಒಂಥರ ರಿಮೋಟ್ ಕಾರ್ ಆಪ್ರೇಟ್ ಮಾಡ್ದಂಗಿರುತ್ತೆ. ನಿಮಗೆ ಬೇಕಿರೋ ಟೈಮಲ್ಲಿ ಮೆಷಿನ್ ಸ್ಟಾರ್ಟ್ ಮಾಡಬೇಕು ಅಂದರೆ, ಉದಾಹರಣೆಗೆ ನಾಳೆ ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಬೇಕು ಅನ್ನೋವಾಗ ಈ ಎರಡು ಟೈಮರ್ ಬಟನ್ಸ್ನ ಯೂಸ್ ಮಾಡ್ಕೋಬೋದು ಮತ್ತು ಒಂದು ಕಡೆಯಿಂದ ವಾಪಸ್ ಚಾರ್ಜಿಂಗ್ಗೆ ಕಳಿಸೋಕ್ಕೆ ಈ ಬಟನ್ನ ಬಳಸ್ಕೋಬೋದು.
ಇದರ ವಿಶೇಷತೆ ಏನಪ್ಪ ಅಂದರೆ, ಪ್ಲೇಸ್ಟೋರಲ್ಲಿ ಹೋಗಿ ಹೈ ಸ್ಮಾರ್ಟ್ ಅಂತ ಟೈಪ್ ಮಾಡಿದರೆ ಹೈಯರ್ ಸ್ಮಾರ್ಟ್ ಅಪ್ಲಿಕೇಶನ್ ಸಿಗುತ್ತೆ. ಈ ಅಪ್ಲಿಕೇಶನ್ನ ನೀವು ಆ್ಯಪಲ್ ಆ್ಯಪ್ ಸ್ಟೋರ್ ಮತ್ತು ಆ್ಯಂಡ್ರಾಯ್ಡ್ ಪ್ಲೇಸ್ಟೋರಲ್ಲಿ ಕೂಡ ನೋಡಬಹುದು. ಪರ್ಮಿಷನ್ಸ್ ಎಲ್ಲ ಕೊಟ್ಟು ಆದ ನಂತರ ಡಿವೈಸ್ನ ಆ್ಯಡ್ ಮಾಡೋ ಮುನ್ನ ಮೊಬೈಲ್ ನಂಬರ್ ಅಥವಾ ಗೂಗಲ್ ಅಕೌಂಟಿಂದ ಸೈನ್ ಇನ್ ಮಾಡಬೇಕಾಗುತ್ತೆ. ನಂತರ ಬ್ಲೂಟೂತ್ ಆನ್ ಮಾಡಿಕೊಂಡು ಕೆಳಗೆ ಕಾಣ್ತಿರೋ ಸ್ಮಾರ್ಟ್ ಹೋಮ್ ಅಪ್ಲಯನ್ಸಸ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದರೆ ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ಕಾಣಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಮೂರು ವಿಭಿನ್ನ ರೋಬೋಗಳು ಕಾಣಿಸುತ್ತೆ. ಇದರ ಸೀರಿಯಲ್ ನಂಬರ್ ನಿಮಗೆ ರೋಬೋವಿನ ಹಿಂಭಾಗದಲ್ಲಿ ಸಿಗುತ್ತೆ. ಆ ಪ್ರಕಾರ ಸೀರಿಯಲ್ ನಂಬರ್ ಸೆಲೆಕ್ಟ್ ಮಾಡಿಕೊಂಡು ಆನಂತರ ನೀವು ಮೆಷಿನ್ ಮೇಲಿರೋ ಬಟನನ್ನು ಡಬಲ್ ಟ್ಯಾಪ್ ಮಾಡಿದರೆ ವೈಫೈ ಕನೆಕ್ಟಿಂಗ್ ಪೇಜ್ಗೆ ರೀಡೈರೆಕ್ಟ್ ಮಾಡುತ್ತೆ. ಇಲ್ಲಿ ನೀವು ನಿಮ್ಮ ಮನೆ ವೈಫೈ ಬದಲು ಮಿಷಿನ್ನ ವೈಫೈ ಹೆಸರು U- ಇಂದ ಸ್ಟಾರ್ಟ್ ಆಗೋ ಒಂದು ಕೋಡ್ ಕಾಣುತ್ತೆ. ಅದನ್ನು ಸೆಲೆಕ್ಟ್ ಮಾಡಿದರೆ ನಿಮ್ಮ ಮೊಬೈಲ್ ವ್ಯಾಕ್ಯೂಮ್ ಕ್ಲೀನರ್ಗೆ ಕನೆಕ್ಟ್ ಆಗಿಬಿಡುತ್ತೆ. ಮತ್ತೆ ವಾಪಸ್ ಆ್ಯಪ್ಗೆ ಹೋದರೆ ನೀವು ಡಿವೈಸ್ ಹೆಸರು, ಡಿವೈಸ್ ಮಾಡೆಲ್ ಎಲ್ಲ ಸೆಲೆಕ್ಟ್ ಮಾಡಬೇಕಿರುತ್ತೆ. ಈಗ ಆ್ಯಪ್ನ ಒಳಗೆ ಇರೋ ಆಪ್ಷನ್ಸ್ ಹೇಳ್ತೀನಿ. ರೀಚಾರ್ಜ್ ಆಪ್ಷನ್ ಒತ್ತಿದಾಗ ವಾಪಸ್ ಚಾರ್ಜಿಂಗ್ಗೆ ಹೋಗುತ್ತೆ. ಸ್ಟಾರ್ಟ್ ಕ್ಲೀನಿಂಗ್ ಒತ್ತಿದ್ರೆ ಆಟೋ ಕ್ಲೀನಿಂಗ್ ಆಗುತ್ತೆ. ಸಕ್ಷನ್ ಅಂತ ಕಾಣ್ತಿರೋ ಆಪ್ಷನ್ ಬಂದು ನಿಮಗೆ ಎಷ್ಟು ಫೋರ್ಸ್ ಆಗಿ ಧೂಳನ್ನು ಎಳ್ಕೋಬೇಕು ಅಂತ ಸೆಟ್ ಮಾಡ್ಕೋಬೋದು. ನೆಕ್ಸ್ಟ್ ಆಪ್ಷನ್ ಬಂದು ಮಾಪಿಂಗ್ ಟ್ಯಾಂಕಲ್ಲಿ ಎಷ್ಟು ನೀರಿದೆ ಅಂತ ಅಳತೆ ತೋರಿಸುತ್ತೆ. ನೆಕ್ಸ್ಟ್ ಬರೋ ಆಪ್ಷನ್ಸ್ ನಿಮಗೆ edge cleaning, spot cleaning, manual mode ಮತ್ತು ಟೈಮರ್ ಸೆಟ್ಟಿಂಗ್ ಇರುತ್ತೆ. ಇಲ್ಲಿವರೆಗೂ ನಾವು ಅನ್ಬಾಕ್ಸಿಂಗ್, ಅದರ ಒಳಗೆ ಇರೋ ವಸ್ತುಗಳು ಮತ್ತು ಅಪ್ಲಿಕೇಶನ್ ಬಗ್ಗೆ ನೋಡಿದ್ದೀವಿ. ಈಗ ವ್ಯಾಕ್ಯೂಮ್ ಹೇಗೆ ಕೆಲಸ ಮಾಡುತ್ತೆ ಅಂತ ಲೈವಲ್ಲಿ ನೋಡೋಣ. ಮಧ್ಯದಲ್ಲಿರೋ ಬಟನ್ ಆನ್ ಮಾಡಿದಾಗ ಮೆಷಿನ್ ಆನ್ ಆಗುತ್ತೆ. ಆಗ ಈ ರೀತಿ ಹೇಳುತ್ತೆ.
Welcome to use robot vacuum cleaner.
ರಿಮೋಟಲ್ಲಿ auto cleaning ಮೋಡ್ನ ಒತ್ತಿದ ತಕ್ಷಣ ಈ ರೀತಿ ಸೌಂಡ್ ಬರುತ್ತೆ.
Auto cleaning.
ಈ ರೋಬೋ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಅಂತ ನಿಮಗೆ ತೋರ್ಸೋಕ್ಕೆ ನಾನು ನೆಲದ ಮೇಲೆ ಸಣ್ಣ ಧಾನ್ಯಗಳು, ಕೆಲವು ಕೂದಲು ಮತ್ತು ಹೂವನ್ನು ಹಾಕಿದ್ದೇನೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಇರೋ ಧೂಳನ್ನು ಇದು ಎಳ್ಕೊಳ್ಳುತ್ತೆ ಅಂತ. ಮೈಕ್ರೋ ಡಸ್ಟ್ ಅಂತ ಹೇಳ್ತಾರೆ. ಅಂದರೆ ನಮ್ಮ ಕಣ್ಣಿಗೆ ಕಾಣದೇ ಇರೋ, ಪೊರಕೆಗೆ ಸಿಗದೇ ಇರೋ ಡಸ್ಟನ್ನು ಕೂಡ ಇದು ತುಂಬ ಚೆನ್ನಾಗಿ ಎಳ್ಕೊಂಡ್ಬಿಡುತ್ತೆ. ಇದು ಮನೆಯ ಪ್ರತಿಯೊಂದು ಭಾಗವನ್ನು ಸಹ ತಲುಪಿ ಕ್ಲೀನ್ ಮಾಡುತ್ತೆ. ಅದು ಹೇಗೆ ಮಾಡುತ್ತೆ ಅಂದರೆ, ಇದರಲ್ಲಿ ಒಂದು ಸೆನ್ಸರ್ ಇದೆ. ಸೊ ಈ ಸೆನ್ಸರ್ ಬಂದು ಆಟೋಮೆಟಿಕ್ ಆಗಿ ರೋಬೋ ಯಾವ್ಯಾವ ಜಾಗನ ಕ್ಲೀನ್ ಮಾಡಿದೆ ಅಂತ ನೆನಪಿಟ್ಕೊಂಡಿರುತ್ತೆ. ಹಾಗೆ ಇದೇ ಸೆನ್ಸರಿಂದ ಆದಷ್ಟು ಗೋಡೆಗಳನ್ನು ಹೊಡೆಯೋದಾಗಲಿ, ಇಲ್ಲ ಮೆಟಲ್ಗಳು ಏನಾದರೂ ಇದ್ದರೆ ಅದರಿಂದ ಕೆಳಗೆ ಬೀಳೋದಾಗಲಿ ಅವಾಯ್ಡ್ ಆಗುತ್ತೆ. ಸೊ ಯಾವುದೇ ಚಿಂತೆ ಇಲ್ಲದೆ ಎಲ್ಲರೂ ಈ ವ್ಯಾಕ್ಯೂಮ್ನ ಖಂಡಿತವಾಗಿಯೂ ಖರೀದಿ ಮಾಡ್ಬೋದು. ಆದರೆ ಪ್ರತಿಯೊಂದು ಯಂತ್ರಕ್ಕೂ ಅದರದೇ ಆದ ಮೈನಸ್ ಇರುತ್ತೆ. ಈ ರೋಬೋ ಎಲ್ಲಿಯಾದರೂ ನಿಂತಾಗ ನೀವು ರೋಬೋವನ್ನು ಬೇರೆ ಕಡೆಗೆ ಕಳಿಸ್ಬೇಕು ಅಂದರೆ ಕುಳಿತಿರೋ ಜಾಗದಿಂದ ರಿಮೋಟನ್ನು ಬಳಸಿ ಬೇರೆ ಕಡೆಗೆ ಕಳಿಸ್ಬೋದು, ರಿಮೋಟ್ ಕಾರ್ ಥರ.
ಒಂದು ವಿಷಯ ನೆನಪಲ್ಲಿ ಇಟ್ಕೋಬೇಕು, ನಮ್ಮ ಮನೆಯಲ್ಲಿ ಕಾರ್ಪೆಟ್ ಎಲ್ಲ ಇದ್ದರೆ ಪರವಾಗಿಲ್ಲ, ಆದರೆ ಚಿಕ್ಕ ಮ್ಯಾಟ್ಗಳು, ಬಟ್ಟೆ ವಸ್ತು ಏನಾದರೂ ನೆಲದ ಮೇಲೆ ಬಿದ್ದಿದ್ರೆ ಅದನ್ನೆಲ್ಲ ಈ ಮಿಷಿನ್ ಆನ್ ಮಾಡೋ ಮುಂಚೆ ನೀವು ತೆಗೆದುಹಾಕಬೇಕಾಗುತ್ತೆ. ಇದೊಂದು ಮುಖ್ಯವಾದ ಕೆಲಸ ಆಗಿರುತ್ತೆ ಅಷ್ಟೇ. ಇನ್ನು ಕ್ಲೀನಿಂಗ್ ವಿಷಯಕ್ಕೆ ಬಂದರೆ ನಮ್ಮ ರೋಬೋ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಬಿಡುತ್ತೆ. ಕ್ಲೀನಿಂಗ್ ಮಾಡಬೇಕಾದ್ರೆ ಚಾರ್ಜ್ ಆಗೋಯ್ತು ಅಂದರೆ ಅದೇ ಆಟೋಮೆಟಿಕ್ಕಾಗಿ ಚಾರ್ಜಿಂಗ್ ಸ್ಟೇಷನ್ಗೆ ಬಂದುಬಿಡುತ್ತೆ. ಇಲ್ಲ ಕ್ಲೀನಿಂಗ್ ಸಾಕು ಅಂತ ನಿಮಗೆ ಅನಿಸಿದರೆ ನೀವೇ ರಿಮೋಟ್ ಅಥವಾ ಮೊಬೈಲ್ ಆ್ಯಪ್ನಲ್ಲಿ ಚಾರ್ಜಿಂಗ್ ಸಿಂಬಲ್ ಇರೋ ಬಟನ್ನ ಯೂಸ್ ಮಾಡಿಕೊಂಡು ವಾಪಸ್ ಚಾರ್ಜಿಂಗ್ ಸ್ಟೇಷನ್ಗೆ ಕಳಿಸ್ಬೋದು. ಚಾರ್ಜಿಂಗ್ ವಿಷಯದಲ್ಲಿ ಇನ್ನೊಂದು ಏನಪ್ಪ ಅಂದರೆ ಇದು ಫುಲ್ ಚಾರ್ಜ್ ಆಗೋಕ್ಕೆ 2 ಅವರ್ ಬೇಕಾಗುತ್ತೆ. ಒಂದು ಸರ್ತಿ ಚಾರ್ಜ್ ಆಯಿತು ಅಂತ ನೀವು ಸ್ವಿಚ್ ಆಫ್ ಮಾಡಿದರೆ ಡಿಸ್ಚಾರ್ಜಿಂಗ್ ಸ್ಟಾರ್ಟ್ ಆಗಿ ನಾಳೆ ಕ್ಲೀನಿಂಗ್ ಟೈಮಲ್ಲಿ ಬೇಕಾದಷ್ಟು ಚಾರ್ಜ್ ಇರಲ್ಲ. ಆದ್ದರಿಂದ ಕ್ಲೀನಿಂಗ್ ಸ್ಟಾರ್ಟ್ ಆಗೋಕ್ಕೆ 2 ಅಥವಾ 3 ಅವರ್ ಮುಂಚೆನೇ ಚಾರ್ಜಿಂಗ್ಗೆ ಹಾಕ್ಕೊಳ್ಳೋದು ಒಳ್ಳೆಯದು. ಒಂದು ಫುಲ್ ಚಾರ್ಜಲ್ಲಿ ಕ್ಲೀನಿಂಗ್ ಮತ್ತು ಮಾಪಿಂಗನ್ನು ಪೂರೈಸುತ್ತೆ. ಹಾಗೆ ಇದು ಅಷ್ಟೊಂದು ಸೌಂಡ್ ಕೂಡ ಮಾಡಲ್ಲ, ಆಲ್ಮೋಸ್ಟ್ ಸೈಲೆಂಟ್ ಆಗಿರುತ್ತೆ. ಆದ್ದರಿಂದ ಕ್ಲೀನಿಂಗ್ ಸ್ಟಾರ್ಟ್ ಆಗೋಕ್ಕೆ 2 ಅಥವಾ 3 ಅವರ್ ಮುಂಚೆನೇ ಚಾರ್ಜಿಂಗ್ ಸ್ಟಾರ್ಟ್ ಮಾಡೋದು ಒಳ್ಳೆಯದು. ಒಂದು ಫುಲ್ ಚಾರ್ಜಲ್ಲಿ ಕ್ಲೀನಿಂಗ್ ಮತ್ತು ಮಾಪಿಂಗನ್ನು ಪೂರೈಸುತ್ತೆ. ಕ್ಲೀನಿಂಗ್ ಎಲ್ಲ ಆದ ನಂತರ ಅದೇ ಆಟೋಮೆಟಿಕ್ಕಾಗಿ ಚಾರ್ಜಿಂಗ್ ಸ್ಟೇಷನ್ ಹತ್ರ ಹೋಗ್ಬಿಡುತ್ತೆ. ಬಟ್ ಆಟೋಮೆಟಿಕ್ಕಾಗಿ ಹೋಗೋಕ್ಕೆ ಚಾರ್ಜಿಂಗ್ ಸ್ಟೇಷನ್ ಆನ್ ಆಗಿರಬೇಕು.
Start charging.
ನೋಡಿ, ಅಷ್ಟೊಂದು ಧೂಳು ಹಾಕಿದರೂ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದೆ ಅಂತ. ಓಕೆ, ಲಾಸ್ಟ್ ಸ್ಟೆಪ್ ಏನಂದರೆ ಡಸ್ಟ್ಬಿನನ್ನು ಆಚೆ ತೆಗೆದು ಒಳಗೆ ಇರೋ ಡಸ್ಟ್ ಎಲ್ಲ ತೆಗೆದುಬಿಟ್ರೆ ಇನ್ನು ಕೊಟ್ಟಿರೋ ಬ್ರಷ್ನ ಯೂಸ್ ಮಾಡಿಕೊಂಡು ಏರ್ ಫಿಲ್ಟರ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲಾಂದರೆ ಡಸ್ಟ್ ಬಂದು ಬಿನ್ಗೆ ಅಂಟ್ಕೊಳ್ಳೋದು, ಇಲ್ಲಾಂದರೆ ಫಂಗಸ್ ಫಾರ್ಮ್ ಆಗೋದು, ಇಲ್ಲ ನೆಕ್ಸ್ಟ್ ಟೈಮ್ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗ್ಬೋದು. ಹೈಯರ್ ರೋಬೋ ವ್ಯಾಕ್ಯೂಮ್ ಕ್ಲೀನರ್ನ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ಸ್ನ ಯೂಸ್ ಮಾಡಿಕೊಂಡು ತಗೋಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಆಸಕ್ತಿಕರ ವಿಷಯಗಳನ್ನು ತಿಳಿಯಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ನೀವು ನಮ್ಮನ್ನು ಇತರ ಸೋಷಿಯಲ್ ಮಾಧ್ಯಮಗಳಲ್ಲೂ ಸಹ ನೋಡಬಹುದು. ತಪ್ಪದೇ ಫಾಲೋ ಮಾಡಿ. ಧನ್ಯವಾದಗಳು.